ಸೊಪ್ಪಿಂದ ಮೊಸಪ್ಪನ್ನು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕಡಲೆ, ಕಾಯಿ, ಸಾಂಬಾರು ಪುಡಿ, ತೊಗರಿಬೇಳೆ, ಆಲೂಗೆಡ್ಡೆ ಮತ್ತು ಅದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅಂದರೆ ಆಯಿಲ್, ಜಜ್ಕೊಂಡಿರೋ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವು, ಸಾಸಿವೆ. ಇವಾಗ ಒಂದು ಕುಕ್ಕರ್ಗೆ ತೊಗರಿಬೇಳೆ, ಪಾಲಕು ಮತ್ತು ಕೀರೆ ಸೊಪ್ಪನ್ನು ಹಾಕ್ಕೊಂಡು ಇವಾಗ ನಾನು ವಾಶ್ ಮಾಡ್ಕೋತೀನಿ. ಇವಾಗ ತೊಗರಿಬೇಳೆ ಪಾಲಕ್ ಸೊಪ್ಪನ್ನ ವಾಶ್ ಮಾಡ್ಕೋತಾ ಇದ್ದೀನಿ. ಇವಾಗ ವಾಶ್ ಮಾಡ್ಕೊಂಡಾಯಿತು. 2 ಲೋಟ ನೀರು ಹಾಕಿ, 2 ಲೋಟ ನೀರು ಹಾಕ್ಕೊಂಡು ನಾನು 4 ವಿಷಲ್ನ ಹೊಡೆಸ್ಕೋತೀನಿ. ಇದನ್ನ ಕ್ಲೋಸ್ ಮಾಡಿ 4 ವಿಷಲ್ನ ಹೊಡೆಸ್ಕೋತೀನಿ. ಅಷ್ಟೊತ್ತಿಗೆ ನಾನು ರೆಡಿ ಮಾಡ್ಕೊಂಡಿರೋ ಖಾರನ ರುಬ್ಕೊಂಬರ್ತೀನಿ. ಒಂದು ಮಿಕ್ಸಿ ಜಾರಿಗೆ ರುಬ್ಬಿ ರೆಡಿ ಆಗಿದೆ. 4 ವಿಷಲ್ ಆಗಿದೆ. ಇವಾಗ ಇದಕ್ಕೆ ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ಕೋತೀನಿ. ಮಸಾಲೆ ಹಾಕ್ಕೊಂಡಾಯಿತು. ಅದಕ್ಕೆ ಆಲೂಗೆಡ್ಡೆನ ಹಾಕ್ತೀನಿ. ಇದಕ್ಕೆ ನಾನಿವಾಗ ಸಾಂಬಾರಿಗೆ ಒಗ್ಗರಣೆನ ಆಯಿಲ್ ಸ್ವಲ್ಪ ಕಾಯಬೇಕು, ಸ್ವಲ್ಪ ಬೆಚ್ಚಗಾದ್ರು ಹಾಕಬೇಕು. ಅದಕ್ಕೆ ಸಾಸಿವೆ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ ಹಾಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಈ ರೆಡಿ ಮಾಡ್ಕೊಳ್ಳೋ ಒಗ್ಗರಣೆನ ಸಾಂಬಾರ್ ಜೊತೆ ಹಾಕಬೇಕು. ಹಾಕಿ ಸಾಂಬಾರನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ರುಚಿಗೆ ತಕ್ಕ ಮೊಸಪ್ಪು ಸಾರು ರೆಡಿಯಾಗಿದೆ.